ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಏನು ಒಂದು ಹೊಸ ಕಲ್ಪನೆಯನ್ನು ಇಟ್ಕೊಂಡು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಮಾಡ್ತಾ ಇದೆ. ಆ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಪರಿಪೂರ್ಣವಾಗಿ ಭಾಗವಹಿಸಬೇಕು ಅಂತೇಳಿ ಹಿಂದೆ ಆಗಲೇ ನಾವು ಸಮುದಾಯದ ಎಲ್ಲ ಮುಖಂಡರಿಗೆ ಮತ್ತು ಸಾರ್ವಜನಿಕರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಆದರೆ ಇತ್ತೀಚೆಗೆ ಬಂದಂಥ ಸರ್ಕಾರದ ಅಂಕಿಅಂಶಗಳು, ಹಿಂದುಳಿದ ವರ್ಗಗಳ ಆಯೋಗದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಬೆಂಗಳೂರು ನಗರದಲ್ಲಿ ಸರಿಸುಮಾರು ಒಂದು ಕಾಲು ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಯಲ್ಲಿ ಬಹುತೇಕ ಬೆಂಗಳೂರಿಗೆ ಅಡ್ಜಸೆಂಟ್ ಆಗಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಹೆಚ್ಚು ದುಡಿತಾ ಇದೆ. ಅವರು ಹಳ್ಳಿಗಳಲ್ಲಿ ಜಮೀನಿಲ್ಲ, ಉದ್ಯೋಗ ಇಲ್ಲ ಅಂತೇಳಿ ಬೆಂಗಳೂರು ನಗರಕ್ಕೆ ಬಂದು ಉಪಕಸಬುಗಳಲ್ಲಿ ತೊಡಗಿಸ್ಕೊಂಡು ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಸಮೀಕ್ಷೆಯಲ್ಲಿ ಪರಿಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸಿದರೆ ಮಾತ್ರ ಸರ್ಕಾರಕ್ಕೆ ನಾವು ಸಹಕಾರ ಕೊಟ್ಟ ಹಾಗೆ ಆಗುತ್ತೆ ಮತ್ತು ನಮ್ಮ ಜನಾಂಗದ ಬೇಡಿಕೆಗಳನ್ನು ನ್ಯಾಯಯುತವಾಗಿ, ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಕೇಳಲಿಕ್ಕೆ ಸಾವಕಾಶ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪೂಜ್ಯರ ಸಮಕ್ಷಮದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ಅವರ ಸಂಚಾಲಕರ ಒಂದು ಅಭೀಪ್ಸೆಯಂತೆ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಒಂದು ಸೂಚನೆಯಂತೆ ಇವತ್ತು ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ಸಾಕಷ್ಟು ವಿಷಯಗಳನ್ನ ಸಮುದಾಯದ ಮುಖಂಡರುಗಳು, ಈ ಮಹಾನಗರ ಅಂದರೆ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೆ, ಈ ವ್ಯಾಪ್ತಿ ಎಲ್ಲ ಇಂದಿನ ಜನಪ್ರತಿನಿಧಿಗಳು ಕೂಡ ಬಂದಿದ್ದರು. ಅವರು ಕೂಡ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡ್ರು. ನಾವು ನಮ್ಮ ಸಮುದಾಯದ ಎಲ್ಲ ಜನ ಸಮುದಾಯದಲ್ಲಿ ಕುಟುಂಬಗಳಲ್ಲಿ ಒತ್ತಾಯ ಮಾಡ್ತೇವೆ. ಸರ್ಕಾರ ಏನು ಹೌಸ್ ಲಿಸ್ಟ್ ಮಾಡಿದೆ, ಆ ಹೌಸ್ ಲಿಸ್ಟ್ ಪ್ರಕಾರ ಇವತ್ತು ಜನಗಣತಿ ಆಗಿಲ್ಲ. ಶೇಕಡ ನಲವತ್ತರಷ್ಟು ಮಾತ್ರ ಇಲ್ಲಿ ಬೆಂಗಳೂರು ನಗರದಲ್ಲಿ ಸಾಧನೆ ಆಗಿದೆ. ಇನ್ನೂ ಶೇಕಡ ಅರವತ್ತು ಆಗಬೇಕಾಗಿದೆ. ನಮಗೆ ಒಂದು ಅಪ್ರಹೆನ್ಷನ್ ಏನಪ್ಪ ಅಂದರೆ, ಈ ಶೇಕಡ ಅರವತ್ತರಲ್ಲಿ ನಮ್ಮ ಸಮುದಾಯದ ಕುಟುಂಬಗಳೇ ಸರಿಸುಮಾರು ಶೇಕಡ ಎಪ್ಪತ್ತರಷ್ಟು ಇರಬಹುದು. ಯಾಕೆಂದರೆ ಕೆಲವು ಕಡೆ ಮಾಧ್ಯಮದಲ್ಲಿ ನೋಡಿದ್ದೀವಿ, ಮಾಹಿತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಗಣಿತದಾರರಿಗೆ ಕೋಪ ಮಾಡ್ಕೊಂಡಿರೋಂಥದ್ದು, ಗಣಿತದಾರರು ಒಂದು ಇಬ್ಬರು ಮಾಹಿತಿ ತೊಗೊಂಡು ಹೊರಗಡೆ ಹೋಗಿರುವಂಥದ್ದು, ಇವೆಲ್ಲ ಅಂಶಗಳನ್ನ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪೂರಕವಾಗಿ ಸರ್ಕಾರಕ್ಕೆ ಸ್ಪಂದಿಸ್ತಾ ಇದ್ದೀವಿ. ಸರ್ಕಾರ ಮಾಡ್ತಾ ಇರೋಂಥದ್ದೊಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದರೆ ಕಾನ್ಸ್ಟಿಟ್ಯೂಷನಲ್ ಫೆಸಿಲಿಟೀಸ್ನ ಡೌನ್ ಟ್ರೋಡನ್ ಕಮ್ಯುನಿಟಿಗೆ, ಮೋಸ್ಟ್ ಬ್ಯಾಕ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ತಲುಪಿಸಬೇಕು ಅಂದರೆ ಇಂಥ ಸಮೀಕ್ಷೆಗಳ ಅಗತ್ಯ ಇರುತ್ತೆ. ಅದರಲ್ಲೂ ನಮ್ಮ ಸಮುದಾಯ ನಮಗೆ ಗೊತ್ತಿರೋ ಹಾಗೆ ನಮ್ಮೆಲ್ಲ ಅನುಭವಗಳ ರೀತಿಯಲ್ಲಿ ಶೇಕಡ ತೊಂಬತ್ತರಷ್ಟು ಒಕ್ಕಲಿಗ ಸಮುದಾಯ ಅತ್ಯಂತ ಕಡು ಕಷ್ಟದಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ. ಹೇಳಲಿಕ್ಕೆ ಮಾತ್ರ ಸಾಮಾಜಿಕವಾಗಿ ನಾವು ಒಕ್ಕಲಿಗರು ಒಕ್ಕಲಿಗರು ಅಂತೇಳಿ ಧೈರ್ಯವಾಗಿ ಹೇಳ್ಕೊತಾರೆ ಹೊರತು, ಆದರೆ ಅವರ ಮನೆಯ ಪರಿಸ್ಥಿತಿ, ಅವರ ಕುಟುಂಬದ ಪರಿಸ್ಥಿತಿ ನೋಡಿದಾಗ ಭಾಳ ಕಷ್ಟದ ಸಂದರ್ಭದಿದೆ. ಹಾಗಾಗಿ ನಾವು ಸಮುದಾಯದ ಎಲ್ಲ ಕುಟುಂಬಗಳಿಗೆ ಮತ್ತು ಮನೆಯ ಮಾಲೀಕರುಗಳಿಗೆ, ಹಿರಿಯರಿಗೆ ವಿನಂತಿ ಮಾಡ್ಕೊಳೋದು, ನೀವೆಲ್ಲರೂ ಕೂಡ ಈ ಸರ್ವೆನಲ್ಲಿ ಪೂರಕವಾಗಿ ಸ್ಪಂದಿಸಿ ಗಣತಿದಾರರಿಗೆ ಸಾವಧಾನವಾಗಿ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟು ಸರ್ಕಾರದ ಉದ್ದೇಶ ಈಡೇರಲಿ, ಜನಗಣತಿ ಅಂಕಿಅಂಶಗಳು, ಜಾತಿ ಗಣತಿ ಅಂಶಗಳು ಚೆನ್ನಾಗಿ ಮೂಡಿ ಬರಲಿ ಅನ್ನೋ ಒಂದು ಒತ್ತಾಯವನ್ನು ಮಾಡಿ ಇವತ್ತು ಸಭೆಯನ್ನು ಮಾಡಿ ತೀರ್ಮಾನ ತೊಗೊಂಡಿದ್ವಿ. ಅದಕ್ಕೆಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಒಂದು ನಮ್ಮ ಕೆಂಚಪ್ಪಗೌಡರಿಗೆ ಈಗಾಗಲೇ ಹೇಳಿದಾಗೆ ನಾವೆಷ್ಟೇ ಒತ್ತಡ ಹಾಕಿ ಮನೆ ಮನೆಗೆ ಹೋಗಿ ಮಾಹಿತಿ ಕೂಡ ಕೊಟ್ಟರೂ ಕೂಡ ಕೆಲವೊಮ್ಮೆ ಇಲ್ಲಿ ಉದ್ಯೋಗದ ನಿಮಿತ್ತವಾಗಿ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಈಗಾಗಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ, ಕನಿಷ್ಠ ಅರವತ್ತು ದಿವಸ ಈ ಒಂದು ಸಮೀಕ್ಷೆಯ ಅವಧಿಯನ್ನು ಮುನ್ ಹೆಚ್ಚು ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ವಿ. ಈಗಲೂ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊತೀವಿ. ಏಕೆಂದರೆ ನಾವು ಗಣಿತದಾರರಿಗೆ ಒತ್ತಡ ಹಾಕಿ ಮಾಹಿತಿ ತಗೊಂಡ್ರೆ ತಪ್ಪು ತಪ್ಪು ಮಾಹಿತಿ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನೂ ಒಂದು ಹದಿನೈದು ದಿನಗಳ ಕಾಲ ವಿಸ್ತರಣೆ ಮಾಡಿದರೆ ಪರಿಪೂರ್ಣವಾಗಿ ಶೇಕಡ ನೂರರಷ್ಟು ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರಕ್ಕೆ ಸ್ಪಷ್ಟವಾದಂಥ ದತ್ತಾಂಶಗಳು ಸಿಗುತ್ತೆ. ಅದರ ಮೇಲೆ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ, ಔದ್ಯೋಗಿಕ ಮೀಸಲಾತಿ ನೀತಿಗಳನ್ನ ರೂಪಿಸಲಿಕ್ಕೆ ಸಹಕಾರಿಯಾಗುತ್ತೆ. ಪದೇ ಪದೇ ಸಮೀಕ್ಷೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಸರ್ಕಾರಕ್ಕೆ. ಕೋಟ್ಯಾಂತರ ರೂಪಾಯಿಗಳನ್ನ ಟ್ಯಾಕ್ಸ್ ಪೇಯರ್ಸ್ ಮನಿನ ನಾವು ವ್ಯಯ ಮಾಡುವಂಥದ್ದು ಸರಿಯಾದ ಸಂಗತಿ ಅಲ್ಲ. ಈಗಾಗಲೇ ಅಂಥ ಕಹಿ ಅನುಭವ ಆಗಿರೋದ್ರಿಂದ ಈಗಲಾದರೂ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಪೂರಕವಾಗಿ ಸ್ಪಂದಿಸಬೇಕು. ಸರ್ಕಾರದ ಮುಖ್ಯಸ್ಥರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಈ ಸಮೀಕ್ಷೆ ಯಶಸ್ವಿಯಾಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ.